ಈ ಹೊಗಳಿಕೆಯನ್ನು ಹೇಗೆ ತಗೊಳ್ಬೇಕು ಅಂತ ನೋಡಿ, ನಿಮಗೆ ನಾನು ಮೊದಲೇ ಹೇಳಿರ್ತೀನಿ. ಹೊಗಳಿಕೆ ಅಂದ್ರೇನೆ ನಿಮ್ಮಲ್ಲಿ ಇಲ್ಲದ ಕೆಲವು ಶಕ್ತಿ ಅಥವಾ ನಿಮ್ಮಲ್ಲಿ ಇಲ್ಲದ ಕೆಲವು ವಿಚಾರಗಳನ್ನು ನಿಮ್ಮಲ್ಲಿ ಇದಾವೆ ಅಂತ ನಂಬಿಸಿ ಭ್ರಮೆಯನ್ನು ತರಿಸ್ತವೆ ಈ ಹೊಗಳಿಕೆಗಳು. ಓ, ಯಾರೋ ಹೇಳ್ಬಿಟ್ರು, ಅಯ್ಯೋ ನೀವು ದೇವರು, ಅಯ್ಯೋ ನೀವು ಪವಾಡ ಪುರುಷ, ಅಯ್ಯೋ ನೀವು ಅದ್ಭುತ, ಏನೋ ಹೇಳ್ಬಿಟ್ರು. ಬಟ್ ನಿಮಗೆ ಗೊತ್ತು, ನಿಮ್ಗೆ ಆ ಮಟ್ಟಿಗೆ ಶಕ್ತಿ ಇಲ್ಲ ಅಥವಾ ನೀವು ಜಸ್ಟ್ ಒಬ್ಬರು ಮನುಷ್ಯರಷ್ಟೇ ಅಂತ ನಿಮಗೆ ಗೊತ್ತು. ಬಟ್ ಹೊಗಳಿಕೆ, ಅಯ್ಯೋ ಹೊಗಳಿ ಬಿಟ್ರಲ್ಲ ಅಂತ ನಾವು ಭ್ರಮೆಗೆ ಹೋಗಿ ಅಲ್ಲಿಯೂ ಎಡವಟ್ಟಾಗ್ಲಿಕ್ಕೆ ನಾವೇ ದಾರಿ ಮಾಡಿಕೊಟ್ಬಿಟ್ಟಿರ್ತೀವಿ. ಇದಕ್ಕೊಂದು ಕತೆ ಇದೆ ನೋಡಿ. ಕಾಡಿನ ರಾಜ ಸಿಂಹ. ಆ ಕಾಡಿನ ರಾಜ ಸಿಂಹನಿಗೊಮ್ಮೆ ಅನ್ನಿಸ್ತು, ಅಲ್ಲ ಎಂತೆಂಥವ್ರಿಗೂ ಕಾರ್ಯದರ್ಶಿಗಳು ಅಥವಾ ಮ್ಯಾನೇಜರ್ಗಳು ಅವರೇ, ನನಗೂ ಯಾಕೊಬ್ರು ಮ್ಯಾನೇಜರ್ ಬೇಡ, ನಾನು ಒಬ್ಬ ಮ್ಯಾನೇಜರ್ನ ಇಟ್ಕೊಳ್ಳೋಣ ಅಂದ್ಕೊಂಡು ಈ ನರಿಯನ್ನು ಕಾಂಟ್ಯಾಕ್ಟ್ ಮಾಡ್ತು. ಅಣ್ಣ ನರಿಯಣ್ಣ, ನಾನು ಕಾಡಿನ ರಾಜ ಸಿಂಹ ಹೇಳ್ತಿದ್ದೀನಿ, ನೀನು ನಾಳೆಯಿಂದ ನನಗೆ ಮ್ಯಾನೇಜರ್ ಆಗಿರಬೇಕು ಅಂತ ಆಜ್ಞೆ ಮಾಡ್ತು. ಈಗ ನರಿಗೆ ಉಭಯ ಸಂಕಟ, ಏನು ಮಾಡೋದು, ಆಗಲ್ಲ ಅಂದರೆ ಕೊಲ್ತಾನೆ. ಅದ್ರ ನಡುವೆಯೂ ಕೂಡ ಒಂದು ಲಾಭ ಕೂಡ ಇತ್ತು. ಏನು, ಈಗ ಸಿಂಹ ಕಾಡಿನ ರಾಜ ಸಿಂಹಕ್ಕೆ ಮ್ಯಾನೇಜರ್ ಆಗಿರೋದು ಅಂದರೆ ಅಲ್ಲಿ ಎರಡು ಲಾಭ. ಒಂದು, ಪ್ರಾಣ ಭಯ ಇರಲ್ಲ, ಪ್ರಾಣಕ್ಕೊಂದು ಭದ್ರತೆ. ಎರಡು, ಆಹಾರ ಭದ್ರತೆ, ಸರಿಯಾದ ಟೈಮಿಗೆ. ಯಾಕಂದರೆ ಸಿಂಹ ತಿನ್ನೋದ್ರಲ್ಲಿ ಉಳಿದಿದ್ದನ್ನು ನಾನು ಚೆನ್ನಾಗಿ ತಿನ್ಬೋದು ಅಂತ ಒಂದು ಆಸೆ ಉಟ್ಕೊಳ್ತು ನರಿಗೆ. ಆಯಿತು, ನಾನು ನಿನ್ನ ಮ್ಯಾನೇಜರ್ ಆಗಿ ಇರ್ತೀನಿ ಅಂತ ಆ ನರಿ ಸಿಂಹಕ್ಕೆ ಭರವಸೆ ಕೊಡ್ತು. ಕೆಲಸ ಶುರುವಾಯಿತು. ಯಾವಾಗಲೂ ಕೂಡ ಸಿಂಹ ಒಂದು ಗುಹೆ ಇತ್ತು, ಆ ಗುಹೆ ಒಳಗಡೆ ಸಿಂಹ ಮತ್ತು ಮ್ಯಾನೇಜರ್ ನರಿ ಇಬ್ಬರು ಇರ್ತಾ ಇದ್ರು. ಆ ನರಿ ಕೂಡ ಅಷ್ಟೇ, ಗೊತ್ತಲ್ಲ, ನರಿ ಬುದ್ಧಿ ತುಂಬ ಚತುರೋಪಾಯ, ಏನು ಚತುರವಾದ ಬುದ್ಧಿ ಅಥವಾ ತುಂಬ ಇಂಟೆಲಿಜೆಂಟ್ ಪ್ರಾಣಿ. ಏನೇನೋ ಐಡಿಯಾಗಳನ್ನು ಕೊಟ್ಟು ಇನ್ನೂ ಕಾಡಿನಲ್ಲಿ ಹವಾ ಮೇಂಟೈನ್ ಮಾಡೋ ಥರ ಏನೇನೋ ಹೊಸ ಹೊಸ ಯೋಜನೆಗಳನ್ನ ತಂತು, ಆ ಸರಿಯಾದ ಸಮಯಕ್ಕೆ ಸಿಂಹಕ್ಕೆ ಏನೇನೋ ಸಲಹೆಗಳನ್ನು ಕೊಡ್ತು. ಫೈನ್, ಎಲ್ಲವೂ ಚೆನ್ನಾಗಿ ನಡೀತಾ ಇತ್ತು. ಹೀಗೆ ಇದ್ದಾಗ ಒಂದು ಸಾರಿ ಒಂದು ದೈತ್ಯಾಕಾರದ ಆನೆಯ ಜೊತೆ ಸಿಂಹ ಹೋರಾಡಬೇಕಾದ್ರೆ ತುಂಬ ದೊಡ್ಡ ಪೆಟ್ಟಾಗ್ಬಿಡ್ತು ಈ ಸಿಂಹಕ್ಕೆ. ಆನೆಯನ್ನೇನೋ ಕೊಲ್ತು, ಆದರೆ ಆ ಆನೆ ಸುಮ್ಮನೆ ಇತ್ತ? ಈ ಸಿಂಹಕ್ಕೂ ಕೂಡ ಯದ್ವಾ ತದ್ವಾ ಒದ್ದು ಹಾಕ್ಬಿಟ್ಟಿತ್ತು. ಈ ಆನೆ ಮತ್ತು ಸಿಂಹದ ಈ ಜಗಳದಲ್ಲಿ, ಈ ಹೋರಾಟದಲ್ಲಿ ಆನೆ ಸಾಯ್ತು. ಆದರೆ ಸಾಯೋಕ್ಕಿಂತ ಮುಂಚೆ ಸಿಂಹಕ್ಕೆ ಸರಿಯಾಗಿ ಜಾಡಿಸಿತ್ತು.
ಹೀಗೆ ಹೋರಾಡಿ ಬಂತು. ಸಿಂಹಕ್ಕೆ ಎದೋಳಕ್ಕಾಗ್ತಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬ ಪೆಟ್ಟಾಗ್ಬಿಟ್ಟಿದೆ. ಇಂಥ ನೋವಿನ ಸಂದರ್ಭದಲ್ಲಿ ಬೇಟೆಯಾಡೋದಂತೂ ದೂರದ ಮಾತು. ಗುಹೆ ಒಳಗಡೆ ಇದೆ, ಬೇಟೆಯಾಡಿ ಈಗ ನಾಳೆಗೆ ಆಹಾರಕ್ಕೆ ಏನು ಮಾಡೋದು? ನರಿಗೆ ಹೇಳ್ತು, ನೋಡಪ್ಪ ನನಗೆ ಬೇಟೆಯಾಡ್ಲಿಕ್ಕೆ ಆಗಲ್ಲ ಕಣಯ್ಯ, ನೀ ಒಂದು ಕೆಲಸ ಮಾಡು, ಹೊರಗಡೆ ಯಾವುದಾದ್ರೂ ಒಂದು ಪ್ರಾಣಿಯನ್ನು ಉಪಾಯ ಮಾಡಿ ಗುಹೆ ಒಳಗಡೆ ಕರ್ಕೊಂಡು ಬಾ, ನಾನು ಬೇಟೆಯಾಡಿ ಕೊಲ್ತೀನಿ ಅಥವಾ ನಾನು ಅದನ್ನು ಕೊಲ್ತೀನಿ, ಆಮೇಲೆ ಇಬ್ಬರೂ ಊಟ ಮಾಡೋಣ ಅಂತು. ಈಗ ಬೇರೆ ದಾರಿ ಇಲ್ಲ ನರಿಗೆ, ಯಾಕಂದರೆ ಇಷ್ಟು ದಿನ ಸಿಂಹ ಬೇಟೆಯಾಡಿ ತಂದದ್ದನ್ನು ಆ ಮ್ಯಾನೇಜರ್ ನರಿಗೂ ಕೂಡ ಕೊಡ್ತಿತ್ತು. ಹೆಂಗೋ ನರಿ ಕೂಡ ಏನು ಶ್ರಮ ಇಲ್ಲದೆ ಊಟ ಸಿಗ್ತಿತ್ತು. ಈಗ ಸಿಂಹಕ್ಕೆ ಅನ್ನ ಇಲ್ಲ, ಇನ್ನು ಇದಕ್ಕೆಲ್ಲಿ ಆಹಾರ? ಸರಿ ಆಯಿತು ಅಂತ ಹೊರಗಡೆ ಪ್ರಾಣಿಗಳನ್ನು ಹುಡುಕೊಂಡು ಹೋಯಿತು. ಆ ಕಾಡಿನ ಬದಿಯಲ್ಲೇ ಸ್ವಲ್ಪ ಆ ಕಡೆ ಒಂದು ಕತ್ತೆ ನಿಂತಿತ್ತು. ಆ ಕತ್ತೆ ಹತ್ರ ಹೋಯ್ತು ನರಿ. ಅಣ್ಣ, ಕತ್ತೆ ಅಣ್ಣ, ನಿನ್ನ ಅದೃಷ್ಟದ ಬಾಗಿಲು ತೆಗೀತು ನೋಡಿ ಇವತ್ತಿಂದ. ಯಾಕೆ ಅಂತು ಕತ್ತೆ. ಕಾಡಿನ ರಾಜ ಸಿಂಹ ಇದ್ದನಲ್ಲ, ಅವನ ಮ್ಯಾನೇಜರ್ ನಾನು. ಹೌದಾ, ಹಾಂ ಸರಿ, ಅದಕ್ಕೆ ಏನಿಲ್ಲಣ್ಣ, ನಿನ್ನನ್ನು ಸಿಂಹ ತನ್ನ ಬಾಡಿಗಾರ್ಡಾಗಿ ಅಂಗರಕ್ಷಕನಾಗಿ ನೇಮಿಸ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದೆ. ನಿನ್ನ ಅದೃಷ್ಟ ಕುಲಾಯಿಸ್ತು. ಇನ್ನು ಮುಂದೆ ನೀನು ಸಿಂಹದ ಜೊತೆ ಇರ್ಬೋದು, ನಿನ್ನ ನೋಡಿದ್ರೆ ಪ್ರಾಣಿಗಳೆಲ್ಲ ಹೆದರುಕೊಳ್ತಾರೆ. ಅಷ್ಟೇ ಯಾಕೆ ಅಣ್ಣ, ಕತ್ತೆ ಅಣ್ಣ, ನಿನ್ನ ತ್ಯಾಗ, ನಿನ್ನ ಮಾಲೀಕನಿಗೆ ನೀನು ತೋರುವ ನಿಯತ್ತು, ನಿನ್ನ ಶಕ್ತಿ, ಇದೆಲ್ಲದರ ಬಗ್ಗೆ ಸಿಂಹಕ್ಕೆ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ನಿನ್ನನ್ನು ಬಾಡಿಗಾರ್ಡಾಗಿ ನೇಮಿಸ್ಕೊಳ್ಬೇಕಂತೆ ಕರೀತವ್ರೆ ಬಾ ಅಂತ ಹೇಳ್ತು. ಅಯ್ಯೋ, ಕತ್ತೆಗಂತೂ ಮರದ ಮ್ಯಾಕ್ ಹೋಗ್ಬಿಡ್ತು. ಹೌದಾ, ನಾನು ಶಕ್ತಿವಂತನ, ಸಿಂಹ ನನ್ನನ್ನು ಕರೀತವನ, ನಡಿ ಬರ್ತೀನಿ ಅಂತ ಗುಹೆ ಹತ್ರ ಹೋದ್ರಿಬ್ರು. ಸಿಂಹ ಮೊದಲೇ ಹಸ್ಕೊಂಡಿತ್ತು, ಇನ್ನೂ ಗುಹೆ ಒಳಗಡೆ ಹೋಗಿಲ್ಲ. ಅಷ್ಟೊತ್ತಿಗೆ ಈ ಕತ್ತೆಯ ಮೇಲೆ ದಾಳಿ ಮಾಡಿಬಿಡ್ತು. ಮೊದಲೇ ಏಟಾಗಿತ್ತು, ಸಿಂಹಕ್ಕೆ ಎದೊಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ. ಆ ಬೇಟೆಯಲ್ಲಿ ಅಷ್ಟೊಂದು ಶಕ್ತಿ ಇರಲಿಲ್ಲ. ಆದರೂ ಮೇಲೆ ಬೀಳಕ್ಕೋಯ್ತು, ಕತ್ತೆ ತಪ್ಪಿಸ್ಕೊಂಡು ಓಡ್ಬಿಡ್ತು. ನರಿಗೆ ಸಿಟ್ಟು ಬಂದ್ಬಿಡ್ತು. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಉಪಾಯ ಮಾಡಿ ಕರ್ಕೊಂಡು ಬಂದಿದ್ದೆ, ಇನ್ನೊಂದು ಸ್ವಲ್ಪ ಕಾದಿದ್ರೆ ಏನಾಗೋದು ನಿನಗೆ? ನಾನು ಗುಹೆ ಒಳಗಡೆ ಕರ್ಕೊಂಡು ಬಂದ ಮೇಲೆ ನೀನು ಬೇಟೆಯಾಡಿ ಕೊಲ್ಬೋದಿತ್ತು, ಇಬ್ಬರು ತಿನ್ಬೋದಿತ್ತು. ಏನು ಆ ಥರನಪ್ಪ ನಿನಗೆ? ಈಗ ಹೋದ, ಯಾರನ್ನು ಕರ್ಕೊಂಬರ್ಲಿ ನಾನು ನೆಕ್ಸ್ಟು ಅಂತ ಕೋಪದಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿತು. ಅದಕ್ಕೆ ಸಿಂಹ ಹೇಳಿತು, ಏನೋ ಗೊತ್ತಾಗ್ಲಿಲ್ಲ ಕಣಯ್ಯ, ಮಾಡಿಬಿಟ್ಟೆ, ಈ ಸತಿ ಇನ್ನೊಂಚೂರು ಉಪಾಯ ಮಾಡಿ ಕರ್ಕೊಂಡು ಬಾ ಹೋಗು, ಅದೇ ಕತ್ತೆಯನ್ನು ಕರ್ಕೊಂಡು ಬಾ.
ಸರಿ, ಕರ್ಕೊಂಡು ಬರ್ತೀನಿ, ಆದರೆ ಗುಹೆ ಒಳಗಡೆ ಬರೋವರೆಗೂ ನೀನು ಮೈ ಮೇಲೆ ಬೀಳಂಗಿಲ್ಲ, ಆಯ್ತಲ್ಲ ಅಂತ ಹೇಳಿ. ಈಗ ನರಿಗೂ ಡೌಟು, ಈಗ ಅಟ್ಯಾಕ್ ಮಾಡಿಬಿಟ್ಟಿದ್ದಾನೆ, ಅದು ಮತ್ತೆ ಬರೋಕೆ ಒಪ್ಪುತ್ತೋ ಇಲ್ವೋ ಅಂತ. ಆದರೂ ಪ್ರಯತ್ನ ಮಾಡೋಣ ಅಂತ ಹೋಯ್ತು. ಕತ್ತೆ ಬದುಕದೆ ಶಿವ ಅಂದುಕೊಂಡು ಅಲ್ಲೆಲ್ಲ ಹೋಗಿ ನಿಂತಿತ್ತು. ನರಿ ಹೋಯ್ತು. ಅಯ್ಯ ಕತ್ತೆ ಅಥವಾ ಕತ್ತೆ ಅಣ್ಣ, ನೀನು ಪರೀಕ್ಷೆಯಲ್ಲಿ ಗೆದ್ದುಬಿಟ್ಟೆ ನೋಡು ಅಂತು. ಕತ್ತೆಗೆ ಈಗ ಸ್ವಲ್ಪ ಡೌಟ್ ಬಂತು, ಬಟ್ ಆದರೂ ಆ ಕತ್ತೆ ಬುದ್ಧಿ ಬಿಡಲಿಲ್ಲ. ನರಿ ಹೇಳ್ತಾ ಇದೆ, ನಿನ್ನನ್ನು ಅಂಗರಕ್ಷಕನಾಗಿ ನೇಮಿಸಿಕೊಳ್ಬೇಕಿತ್ತಲ್ಲ, ಅದಕ್ಕೆ ಆ ಸಿಂಹ ಒಂದು ಪರೀಕ್ಷೆ ಮಾಡ್ತು, ನಿನ್ನ ಮೇಲೆ ಹೆಗರುತು, ಎಷ್ಟು ಚಾಕಚಕ್ಯತೆಯಿಂದ ನೀನು ತಪ್ಪಿಸ್ಕೊಂಡೆ, ಎಂಥ ಬುದ್ಧಿವಂತನಯ್ಯ ನೀನು. ಇದನ್ನು ನೋಡಿದ ಮೇಲೆ ಸಿಂಹ ಕನ್ಫರ್ಮ್ ಮಾಡಿಬಿಡ್ತು, ನೀನೇ ಅಂಗರಕ್ಷಕ ಆಗಬೇಕು. ಯಾಕಂದ್ರೆ ಸಿಂಹ ನಿನ್ನ ಮೇಲೆ ಹಗರಿದಾಗ ಎಷ್ಟು ಚೆನ್ನಾಗಿ ತಪ್ಪಿಸ್ಕೊಂಡೆ ನೀನು. ಅದಕ್ಕೆ ಸಿಂಹ ಹೇಳ್ತು, ನೀನೇ ಬೇಕಂತೆ ಅಂಗರಕ್ಷಕ ಆಗಲಿಕ್ಕೆ, ಬಾಡಿಗಾರ್ಡ್ ಆಗಲಿಕ್ಕೆ ನಿನ್ನನ್ನು ಕರ್ಕೊಂಬರೋಕೆ ಹೇಳಿದ್ದಾರೆ, ಬಾ ಅಂತ ಹೇಳ್ತು. ಮತ್ತೆ ಕತ್ತೆಗೆ ಹೌದಾ ಪರೀಕ್ಷೆನ ಮಾಡಿದ್ದು, ಓ ನಾನು ಹಂಗಾದ್ರೆ ಶಕ್ತಿವಂತ, ತುಂಬ ಬುದ್ಧಿವಂತ ಅಂದುಕೊಂಡು ಮತ್ತೆ ನರಿ ಮಾತು ಕೇಳಿ ಗುಹೆ ಹತ್ರ ಹೋಯ್ತು, ಒಳಗಡೆ ಹೋಯ್ತು. ಮುಂದಕ್ಕೆ ನಾನೇನು ಹೇಳಬೇಕಾಗಿಲ್ಲ. ಸಿಂಹ ಬೇಟೆಯಾಡಿ ಕತ್ತೆಯನ್ನು ಕೊಲ್ತು. ಅವರಿಬ್ಬರು ನರಿ ಸಿಂಹ ಇಬ್ಬರು ಸೇರಿ ಕತ್ತೆಯನ್ನು ತಿಂದರು. ಇದು ಒಂದು ಕತೆ. ಅಂದರೆ ನಾನು ಈ ಮುಂಚೆ ಹೇಳಿದ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಕೆಲವೊಮ್ಮೆ ಹೊಗಳಿಕೆಗಳಿಂದ ಇದೇ ರೀತಿಯ ಎಡವಟ್ಟುಗಳನ್ನು ನಾವು ಮಾಡ್ಕೊಳ್ತೀವಿ. ಏ ಯಾರೋ ನಿಮ್ಮನ್ನು ದೇವರು ಅಂದ್ಬಿಟ್ರು, ಯಾರೋ ನಿಮ್ಮನ್ನು ಅದ್ಭುತ ಅಂದ್ಬಿಟ್ರು, ಏ ನೀನು ತುಂಬ ಬುದ್ಧಿವಂತ ಅಂದ್ಬಿಟ್ರು, ಏ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ದೀಯ ಅಂದ್ಬಿಟ್ರು, ಅಥವಾ ನೀನು ಹಂಗಂದು ಹಿಂಗೆ ಏನೇನೋ ಅಂದ್ಬಿಟ್ರು, ನಾವು ಅದನ್ನು ನಂಬಿಟ್ಟು. ಅರ್ಥ ಮಾಡ್ಕೊಳ್ಳಿ, ಹೊಗಳಿಕೆಗಳನ್ನು ಕೇಳಿಸ್ಕೊಳ್ಳಿ, ಬೇಡ ಅಥವಾ ಏ ಹೊಗಳು ಬೇಡಪ್ಪ ಅಂತ ಏನು ಹೇಳಬೇಡಿ, ಹೊಗಳ್ಳಿ, ನೀವು ಕೇಳಿಸ್ಕೊಳ್ಳಿ, ನಂಬಬೇಡಿ. ನಿಮ್ಮ ಬಗ್ಗೆ ನಿಮಗಿಂತ ಚೆನ್ನಾಗಿ ಇನ್ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೇನೋ ಒಂದು ಅಭಿಮಾನ, ಅವ್ರು ಹೇಳ್ತಾರೆ, ನೀವು ಅದನ್ನು ಹೆಂಗೆ ತಗೊಳ್ಬೇಕು? ನಾವು ಕತ್ತೆ ಥರ ಯಾರಿಗೂ ಬಲಿಯಾಗೋದು ಬೇಡ. ನಮ್ಮ ಶಕ್ತಿ ಏನು ಅಂತ ನಮಗೆ ಗೊತ್ತಲ್ವಾ? ಕತ್ತೆ ಸ್ವಲ್ಪ ಯೋಚನೆ ಮಾಡಬೇಕಿತ್ತು, ನಾನು ದುರ್ಬಲ ಪ್ರಾಣಿ, ನಾನು ಸಿಂಹಕ್ಕೆ ಅಂಗರಕ್ಷಕನಾಗಿ ಬಾಡಿಗಾರ್ಡ್ ಆಗಿರುವಂತಹ ದೇಹ ಸ್ಥಿತಿ ನಂದಿಲ್ಲ. ಅದು ಅಲ್ಲದೆ ಮೊದಲನೇ ಸಾರಿ ಹೋದಾಗ ಅಟ್ಯಾಕ್ ಮಾಡ್ತು, ಬೇಡಪ್ಪ ನನ್ನ ಜೀವನ ಹೆಂಗಿದೆಯೋ ಹಂಗೆ ನಾನು ನಡೆಸ್ಕೊಂಡು ಹೋಗೋಣ ಅಂತ ಕತ್ತೆ ಯೋಚನೆ ಮಾಡ್ಬೋದಿತ್ತು. ಆದರೆ ದೊಡ್ಡವರ ಸಹವಾಸ ಸಿಗುತ್ತಲ್ಲ, ದೊಡ್ಡವ್ರ ಜೊತೆ ಇರ್ಬೋದಲ್ವಾ ಅಂದುಕೊಂಡು ಅತಿ ಆಸೆ ಬಿದ್ದು ಪ್ರಾಣಕ್ಕೆ ಕಂಟಕ ಆಯಿತು.
ಹಾಗೆ ನಮ್ಮ ಜೀವನದಲ್ಲೂ ಕೂಡ ಕೆಲವೊಮ್ಮೆ ಕೆಲಸ ಆಗಬೇಕು ಅಂದ್ಕೊಂಡು ನಿಮ್ಮನ್ನು ಏರಿಸಿ ಅಟ್ಟ ಏರಿಸಿ ಮರ ಹತ್ತಿಸ್ಬಿಡ್ತಾರೆ. ನಾವು ಅದನ್ನು ನಂಬಿಡ್ತೀವಿ. ಆಮೇಲೆ ಗೊತ್ತಾಗುತ್ತೆ ನಮ್ಮ ಜೀವನದ ನಿಜವಾದ ನರಕ ಹೇಗೆ ಅವಮಾನದಿಂದ ಮನುಷ್ಯ ನಾಶವಾಗುತ್ತಾನೋ ಕೆಲವೊಮ್ಮೆ ಹಾಗೆ ಹೊಗಳಿಕೆಯಿಂದಲೂ ಮನುಷ್ಯ ನಾಶವಾಗುತ್ತಾನೆ. ಓ ನಮ್ಮಣ್ಣ, ನಮ್ಮ ಬಾಸು, ಓ ಅವರು ಇವರು ಅಂತ ಹೊಗಳಿಕೆ ಹೊಗಳು ಭಟ್ರು ಇರ್ತಾರೆ. ದಯವಿಟ್ಟು ನಿಮ್ಮ ತಪ್ಪನ್ನು ಮುಖಕ್ಕೆ ಹೇಳಿ ನಿಮ್ಮನ್ನು ತಿದ್ದುವ ಜನರನ್ನ ಜೊತೆ ಇಟ್ಕೊಳ್ಳಿ. ಬರೀ ಹೊಗಳುಕೊಂಡೇ ಇರೋರನ್ನ ಜೊತೆ ಇಟ್ಕೊಳ್ಬೇಡಿ. ಯಾಕೆಂದ್ರೆ ಅವರು ನಿಮ್ಮ ನ್ಯೂನ್ಯತೆಗಳನ್ನು ಮುಚ್ಚಾಕ್ಬಿಡ್ತಾರೆ. ನೀನು ಮಾಡ್ತಿರೋದು ಸರಿ ಇಲ್ಲ ಕಣೋ ಅಂತ ಹೇಳುವ ಒಬ್ಬ ಫ್ರೆಂಡ್ ನಿಮ್ಮ ಜೊತೆ ಇದ್ದಾನೆ ಅಂದರೆ ನೀವು ಗೆದ್ರಿ ಬದುಕಲ್ಲಿ. ಆದರೆ ಹೊಗಳು ಭಟ್ರ ಥರ ನೀವು ಮಾಡಿದ್ನೆಲ್ಲ ಸರಿ ಅಂದುಕೊಳ್ಳೋ ಜನರನ್ನೇ ನೀವು ಸುತ್ತಮುತ್ತ ಇಟ್ಟುಕೊಂಡಾಗ ಗೊತ್ತಿಲ್ಲದೆ ನಿಮ್ಮಿಂದ ಆದ ತಪ್ಪುಗಳನ್ನು ತಿದ್ದಿಕೊಳ್ಳೋದಿಕ್ಕೂ ಅವರು ಅವಕಾಶ ಕೊಡೋದಿಲ್ಲ. ಏ ಇಲ್ಲ ಬಾಸ್, ನೀವು ಮಾಡಿದ್ದೇ ಸರಿ ಅಂದ್ಬಿಡ್ತಾರೆ. ಆಮೇಲೆ ನೀವು ಅದನ್ನೇ ನಂಬಿಡ್ತೀರಾ. ಅಂದರೆ ಹೊಗಳಿಕೆಗಳು ಮನುಷ್ಯನಲ್ಲಿ ಭ್ರಮೆಗಳನ್ನು ಹುಟ್ಟಾಕುತ್ತವೆ. ಆ ಭ್ರಮೆ ಅಹಂಕಾರಕ್ಕೆ ಕಾರಣವಾಗುತ್ತೆ. ಅಹಂಕಾರ ಮಾಡಬಾರ್ದನ್ನು ಮಾಡಿಸುತ್ತೆ. ಮಾಡಬಾರ್ದನ್ನು ಮಾಡಿದಾಗ ಆಗಬಾರ್ದಾಗುತ್ತೆ. ಹಾಗಾಗಿ ನಾವು ಈ ಹೊಗಳಿಕೆಯ ಜೀವನದಿಂದ ದೂರ ಇರೋಣ. ನಾವು ಇನ್ನೊಬ್ಬರನ್ನ ಹೊಗಳೋಣ. ಹೊಗಳೋದು ಅಂದರೆ ಇರೋ ಸತ್ಯವನ್ನು ಹೇಳೋಣ. ಎಷ್ಟು ಚೆನ್ನಾಗಿ ಅವ್ರಿಗೆ ಸಹಾಯ ಮಾಡಿದೆ, ಎಷ್ಟು ಚೆನ್ನಾಗಿ ಅವ್ರಿಗೆ ಒಳ್ಳೆ ಮಾತು ಹೇಳಿದೆ, ಅದ್ಭುತನಪ್ಪ ನೀನು, ಅಷ್ಟೇ. ಇನ್ನೊಬ್ಬರನ್ನು ಹೊಗಳಬೇಕಾದ್ರೆ ನಮಗೇನೋ ಅಲ್ಲಿಂದ ಒಂದು ಕೆಲಸ ಆಗಬೇಕು, ಅದಕ್ಕೆ ಹೊಗಳು ಬಿಡೋದು ತಪ್ಪಾಗುತ್ತೆ ಅಲ್ವಾ? ನಿನ್ನನ್ನು ನೀನು ಹೊಗಳಿಕೊಳ್ಳಬೇಡ, ಇನ್ನೊಬ್ಬರನ್ನ ನಿಂದಿಸಬೇಡ, ನಿನ್ನನ್ನು ನೀನು ಹೊಗಳಿಕೆ ಮಾಡಿಕೊಳ್ಬೇಡ. ಅರ್ಥ ಆಯ್ತಲ್ಲ? ಅಂದರೆ ಇನ್ನೊಬ್ಬರನ್ನ ಹೀಯಾಳಿಸಬೇಡ, ನಿನ್ನನ್ನು ನೀನು ಹೊಗಳುಕೋಬೇಡ. ಇನ್ನೊಬ್ಬರನ್ನು ನೀನು ಹೊಗಳು, ತೊಂದರೆ ಇಲ್ಲ, ಆದರೆ ಸುಳ್ಳನ್ನು ಮಾತ್ರ ಹೇಳಲಿಕ್ಕೆ ಹೋಗಬೇಡ. ಅವರಿಂದ ಕೆಲಸ ಆಗಲಿ ಅನ್ನೋ ಕಾರಣಕ್ಕೆ ಅವರನ್ನು ಹೊಗಳಿ ಅಟ್ಟ ಏರಿಸಿ ಅಲ್ಲಿಂದ ಬೀಳಿಸೋದು ಯಾಕೆ? ಅದು ಮಹಾಪಾಪ. ಹಂಗಾಗೋದು ಬೇಡ ಅಂತ. ಅರ್ಥ ಆಯ್ತಲ್ಲ? ಹಾಗಾಗಿ ಭಗವಂತನನ್ನು ಹೊಗಳಿ. ನಿಮ್ಮನ್ನು ಯಾರಾದರೂ ಹೊಗಳಿದ್ರಾ? ಅಯ್ಯೋ ಎಲ್ಲ ಕೃಷ್ಣನಿಗೆ ಅರ್ಪಣೆ, ಕೃಷ್ಣಾರ್ಪಣ ಮಸ್ತು, ನಂದು ಏನಿಲ್ಲಪ್ಪ, ಎಲ್ಲ ಭಗವಂತನ ದಯೆ ಅಂದ್ಬಿಟ್ಬೇಕು. ಅದನ್ನೆಲ್ಲ ಭಗವಂತನಿಗೆ ಹಾಕ್ಬಿಡ್ಬೇಕು. ನಾವು ತಗೊಂಡು ಕೆಟ್ಟು. ನನಗೂ ಒಂದು ಕಾಲದಲ್ಲಿ ಆ ರೋಗ ಇತ್ತು. ಯಾರಾದರೂ ಏನಾದರೂ ಅಂದ್ಬಿಟ್ರೆ ಹೌದಾ, ಏ ಅದ್ಭುತನಪ್ಪ, ಅಹಂಕಾರ ಕಾರಣ ಆಗ್ಬಿಡುತ್ತದು. ನಾನೇನು ಅಂದ್ಕೊಂಬಿಟ್ಟೆ, ಯಾರು ಏನಾದರೂ ಹೇಳಿ ಭಗವಂತನ ದಯೇನಪ್ಪ ಅಂದ್ಬಿಡ್ಸು, ಅದನ್ನು ಅಲ್ಲಿ ಮುಗಿಸ್ಬಿಡ್ಬೇಕು.
ಹಾಗಂತ ನಮ್ಮ ಕೆಲಸದ ಬಗ್ಗೆ ನಮಗೊಂದು ಖುಷಿ ಇರಬಾರ್ದು. ಖುಷಿ ಬೇರೆ, ಪ್ರೌಡ್ ಫೀಲ್ ಬೇರೆ. ಆದರೆ ಸುಮ್ಮನೆ ಆತ್ಮಸ್ತುತಿ, ನನಗೆ ನಾನೇ ಭ್ರಮೆ ಇಟ್ಕೊಳ್ಳೋದು, ನಾನು ಅದ್ಭುತ ಅಥವಾ ಅವರು ಹೇಳ್ಬಿಟ್ರು ನಾನು ಅದ್ಭುತ ಅಂತೆ ಬೇಡ. ಸ್ತುತಿ ಮಾಡುವುದಾದರೆ ಭಗವಂತನದ್ದು ಮಾಡಿ, ಇನ್ಯಾರದ್ದು ಮಾಡಬೇಡಿ ಅಥವಾ ನಿಮ್ಮನ್ನು ನೀವು ಮಾಡ್ಕೊಳ್ಬೇಡಿ, ಭಗವಂತನ ಸ್ತುತಿ ಮಾಡಿ.